ನೋಡಿ ನಮ್ಮ ಗಾಡಿ ಪರಿಸ್ಥಿತಿ, ಕಾಫಿ ಟೀ ಎಲ್ಲ ಕುಡಿಸ್ಬಿಟ್ಟವ್ರು ನಮ್ಮ ಕಾರ್ಗೆ ಮೇಲ್ಗಡೆಯಿಂದ ಚೆಲ್ಬಿಟ್ಟು. ಅದು ಯಾಕೆ ಹಿಂಗ್ ಮಾಡ್ತಾರೋ, ಅದ್ ಹೆಂಗ್ ಮಾಡ್ತಾರೋ ಒಂದು ಗೊತ್ತಾಗ್ತಾ ಇಲ್ಲ. ಇಲ್ಲೆಲ್ಲ ನೋಡಿ ಬಾನೆಟ್ ಮೇಲೆ ಎಲ್ಲ ಕಾಫಿ ಟೀ ಚೆಲ್ಲಿದೆ ನೋಡಿ. First service done. ಅಲ್ಲಿ ನೋಡಿ, ಅಲ್ಲಿ ಸ್ಕ್ರಾಚ್ ಆಗಿರೋದು ಎಷ್ಟು ನೀಟಾಗಿ ನೋಡ್ಗುರು, ಹೆಂಗ್ ಕಾಣುತ್ತಲ್ಲಿ ಸ್ಕ್ರಾಚ್ ಆಗಿರೋದು. ಹಾ ಇಲ್ಲಿ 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 ನೀಟಾಗಿ ಕಾಣುತ್ತೆ ನೋಡಿ. ಇವಾಗ ಹೊಸಾಗಿ ತಗೊಂಡಾಗ ಹೆಂಗೆ ಪಾಲಿಶ್ ಆಗಿತ್ತು ಹಂಗೆ ಪಾಲಿಶ್ ಆಗಿದೆ ನೋಡಿ. ಇವಾಗ ನೀಟಾಗಿ ಪಾಲಿಶ್ ಹಾಕಿ ಎಲ್ಲ ಪಳ ಪಳ ಮಿಂಚಾಕ್ಬಿಟ್ಟವ್ರ ಗಾಡಿನ. ಇದು ಬ್ರೇಕ್ ಫ್ಲೂಡ್ ಇದು?
Brake brake fluid full ಇದೆ.
okay ಓಕೆ ಹಾಂ ಹಾಂ ಓಕೆ
ಮತ್ತೆ ಬ್ರೇಕ್ ಮತ್ತೆ ಕ್ಲಚ್ಚಿಗೆ ಒಂದೇ ಫ್ಲೂಯಿಡ್ ಇದು. ಇದು ಎರಡು ಬ್ರೇಕಿಗೆ ಹೋಗುತ್ತೆ, ಇದು ಬಂದು ಕ್ಲಚ್ಚಿಗೆ ಹೋಗುತ್ತೆ.
ಹಾಂ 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 ಓಕೆ
ಇದು ಕ್ಲಚ್ ಫ್ಲೂಯಿಡ್, ಎರಡು ಒಂದೇ ಫ್ಲೂಯಿಡ್, ಟಾಪ್ ಅಪ್ ಆಗಿದೆ.
ಹಾಂ ಹಾಂ ಓಕೆ.
ಮತ್ತೆ ವೈಪರ್ ವಾಟರ್ ಟಾಪ್ ಅಪ್.
ಇದಾ
ಹೌದು. ಮತ್ತೆ ಇಂಜಿನ್ ಆಯಿಲ್ ಫುಲ್ ಇದೆ, Engine oil full ಇದೆ.
engine oil? ಟಾಪ್ ಅಪ್ ಮಾಡಿದ್ರಾ ಫಸ್ಟ್ ಇತ್ತಾ?
ಸ್ವಲ್ಪ ಒಂದು ಫಿಫ್ಟಿ ಎಮ್ ಎಲ್ ಅಷ್ಟೇ.
Okay okay
okay. ಮತ್ತೆ ಕೂಲೆಂಟು ನಿಮಗೆ ಬೆಳಗ್ಗೆ ತೋರಿಸಿದೆ, ಕಡಿಮೆ ಇತ್ತು.
ಹಾಂ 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 Okay okay done.
ಇದು ಒಂದು ಹಂಡ್ರೆಡ್ ಎಮ್ ಎಲ್ ಫಿಲ್ ಆಗಿದೆ. Filter clean ಮಾಡಿದ್ದೀವಿ, A C filter cleaning.
Okay okay
ಮತ್ತೆ ಇಂಜಿನ್ ಕಂಪಾರ್ಟ್ಮೆಂಟ್ ಎಲ್ಲ ಇದು ಬೆಳಗ್ಗೆ ತೋರಿಸ ರ್ಯಾಟ್ ಎಲ್ಲ ಎಂಟ್ರಿ ಇತ್ತಲ್ಲ, ಅವೆಲ್ಲ ಕ್ಲೀನ್ ಮಾಡಿ ಏರ್ ವೈಪ್ ಮಾಡಿದ್ದೀವಿ.
ಹಾಂ ಹಾಂ ಹೌದು ಹೌದು ಹೌದು. Okay done.
ಮತ್ತೆ ಹೊರಗಡೆ ಡ್ರೈ ವಾಶ್ ಆಗಿದೆ, ಒಳಗಡೆ ಫುಲ್ ವ್ಯಾಕ್ಯೂಮ್ ಆಗಿದೆ.
Okay done.
ಇದೆಲ್ಲ ವ್ಯಾಕ್ಯೂಮ್ ಆಗಿದೆ. ಇದು ಮತ್ತೆ ಆ ಕಡೆ ಹಿಂದ್ಗಡೆ ಎಲ್ಲ ಕಡೆ ಪೇಪರ್ ಮೆಟ್ ಚೇಂಜ್ ಮಾಡ್ತೀವಿ ಅದು.
Okay okay ಹಾಂ
A S F ವೈಪ್ ಮಾಡ್ತಾರೆ ಅದಕ್ಕೆ ನಮ್ಮಲ್ಲಿ.
ಹಾಂ ಈಗ ಹೇಳು, ನೀನು ಯಾವಾಗ ಹಿಂಗೆ ಕಾರ್ ತಗೊಂಡು ಸರ್ವಿಸ್ ಮಾಡ್ಸಕ್ ಬರೋದು?
ಬರುತ್ತಲ್ಲ
ಹಾಂ ಅದೇ ಯಾವಾಗ
ಇನ್ನೊಂದು ವರ್ಷ
ನೀನು ಒಂದು ಜಿಮ್ ಓಪನ್ ಮಾಡ್ಬಿಡು ಆರಾಮಾಗಿ.
ನೀವೊಂದು ಮೂವತ್ತು ಲಕ್ಷ ಸಾಲ ಕೊಟ್ಬಿಡು, ಆರಾಮಾಗಿ ಮಾಡ್ಬಿಡ್ತೀನಿ.
ಹಾಂ ಕೇಳಿಸಿಲ್ಲ.
ಮೂವತ್ತು ಲಕ್ಷ ಸಾಲ ಮಾಡ್ಬಿಡು, ಸಾಲ ಕೊಟ್ಬಿಡು ಗುರು, ಆರಾಮಾಗಿ ಮಾಡ್ಬಿಡು.
ಹಾಂ
ಮೂವತ್ತು ಲಕ್ಷ ಸಾಲ ಕೊಟ್ಬಿಡು ಗುರು, ಆರಾಮಾಗಿ ಮಾಡ್ತೀನಿ.
ಹಾಂ
ಸರಿ ಆಯ್ತು.
ಗಾಡಿ ಎಲ್ಲ ವೈಪ್ ಮಾಡ್ತಾ ಇದ್ದಾರೆ, ರೆಡಿ ಆಗ್ಬೇಕು ಇವಾಗ, ತಗೊಂಡು ಹೊರಡೋದು. ನಮ್ಮ ಬಿಲ್ಡಿಂಗ್ ಅಲ್ಲಿ ಒಂದು ಪ್ರಾಬ್ಲಮ್ ಇದೆ, ಏನ್ ಗೊತ್ತಾ? ಈ ಕಾಫಿ ಟೀ ಊಟ ತಿಂಡಿ ಅನ್ನ ಸಾಂಬಾರು ಮುದ್ದೆ ಗಿದ್ದೆ ಎಲ್ಲ ಬಿಸಾಕ್ತಾರೆ ಕಾರ್ ಮೇಲೆ. ಅಂದ್ರೆ ಹ್ಞೂ ಕಾರ್ ಮೇಲೆ ಬಿಸಾಕ್ತಾರೆ ಅಂತಲ್ಲ, ಕಿಟಕಿಲಿ ಬಿಸಾಕ್ತಾರೆ, ಅದೊಂದು ಕಾರ್ ಮೇಲೆ ಬೀಳುತ್ತೆ.
ಅಲ್ಲ, ಅವರೆಲ್ಲ ಅವರೆಲ್ಲ ಅದನ್ನೆಲ್ಲ ಬಿಸಾಕಕ್ ನಿಂದು ಹತ್ತುವರೆ ಲಕ್ಷ ಕಾರೇ ಬೇಕಾಯ್ತು.
ಸೀರಿಯಸ್ಲಿ ಬೇಜಾರಾಗುತ್ತೆ ಗುರು. ಒಂದ್ ಮೆಸೇಜ್ ಎಲ್ಲ ಹಾಕಿದೀನಿ ಮೊನ್ನೆ, ಏನ್ರಿ ಹಿಂಗ್ ಮಾಡ್ತಾ ಇದೀರಾ, ನೋಡ್ಕೊಂಡ್ ಮಾಡ್ರಿ, ಕಾರ್ ನಿಂತಿದೆ ಕೆಳಗಡೆ ಅಲ್ಲಿ, ಏನು ಕೇಳಲ್ಲ, ಏನ್ ಮಾಡ್ತೀಯ? ಈಗ ತಾನೇ ಸರ್ವಿಸ್ ಆಗೈತೆ ತಾನೆ, ಅವ್ನು ವರ್ಕೊಂಡು ನಿಂತ್ಕೊಂಡಿದ್ದೀರ ನೀನು.
ಏನೂ ಆಗಿಲ್ಲ
ಒಟ್ನಲ್ಲಿ ನಾನು ನಿನಗೆ ಬೈಯೋದೇ ಒಂದು ಕೆಲಸ ಹೇಳ್ತಾ ಇದ್ದೀನಿ, ಸುಮ್ಮನೆ ಹೋಗಿಸ್ಕೋಬೇಡ.
ಇವಾಗ, ಏನ್ ಆಗಿಲ್ಲ ತಾನೆ ಹೊರ್ಕೊಂಡ ತಕ್ಷಣ ನಂದೇನಾದ್ರು ಇಂಪ್ರೆಷನ್ ಬಂದೈತೆ ಅದ್ರ ಮೇಲೆ?
ಆಗಿದ್ರೆ ಈಗ ಆಗಿದ್ರೆ ಹಾಂ ನೋಡಿಲ್ಲಿ ನೋಡಿಲ್ಲಿ ನೋಡಿ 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 ನೋಡಿಲ್ಲಿ.
ತೋರ್ಸು, ಏನಾಗ್ಬಿಟ್ಟೈತೆ ಇಲ್ಲಿ. ಇದು ಇದು ಈಗ ನಾನ್ ಮಾಡಿರೋದು ನಿಮ್ ಪ್ರಕಾರ.
ಹ್ಞೂ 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 ಇಲ್ಲ
ಇದು ಫಸ್ಟ್ ಆಗಿರೋದಲ್ಲ, ನಿಮ್ ಬಿಲ್ಡಿಂಗರ್ ಏನೇನೋ ಎಷ್ಟ ಆಗಿರೋದಲ್ಲ, ನಾನ್ ಮಾಡಿರೋದು.
ಇಲ್ಲ ಹ್ಞೂ ಹ್ಞೂ
ನಾನ್ ನಂಬೇಕು ಇವಾಗ, ನಾನು ಒಪ್ಕೊಬಿಡ್ಬೇಕು.
ಆಯ್ತು, ಸಮಾಧಾನ ಮಾಡ್ಕೋ ಅಲ್ಲಿ, ಸಮಾಧಾನ ಮಾಡ್ಕೊ.
ಇದು ನಾನು ಮಾಡಿರೋ ತಾನೆ?
ಹಾಂ ಹಾಂ ಆಮೇಲೆ ಆಮೇಲೆ
ಇದು ನಾನೇ ತಾನೇ ಮಾಡಿರೋದು.
ಯಾವುದು?
ಇದು ಇದು ನಾನೇ ತಾನೇ ಮಾಡಿರೋದು. ಹಾಂ,
ಹಾಂ ನೀನು ಮಾಡಿದ. ಹಾಂ ಆಮೇಲೆ ಏನಿಲ್ಲ ಗುರು, ಇಲ್ಲೇ ಮಲಗಿದ್ಬಿಟ್ಟು ಎದೆ ಮೇಲೆ ಹತ್ಬಿಡ್ತೀನಿ ಕಾರಣ. ಗಾಡಿ ತಗೊಂಡೋಗಿಂದನೂ ಒಂದು ಎರರ್ ಬರ್ತಾ ಇತ್ತು, ಅಂದ್ರೆ ಏರ್ ಬ್ಯಾಗ್ ಲೈಟ್ ಬರ್ತಾನೇ ಇತ್ತು. ನಾನು ನಮ್ಮ ಹುಡುಗನ ಕಳ್ಸಿದ್ದೆ, ನಮ್ಮ ಸೇಲ್ಸ್ ಎಕ್ಸಿಕ್ಯೂಟಿವ್ ಇದಾನಲ್ಲ ಅವನು ಕಳ್ಸಿದ್ದೆ. ಅವನು ಸರ್ವಿಸ್ ಬಿಟ್ಟಾಗ ಹೇಳು, ಲ್ಯಾಪ್ಟಾಪ್ ಆಗಿ ಚೆಕ್ ಮಾಡ್ತಾರೆ, ಅದು ಸಣ್ಣ ಪುಟ್ಟ ಎರರ್ ಅಷ್ಟೇ ಹೋಗ್ಬಿಡುತ್ತೆ ಅಂತ. ಸರ್ವಿಸ್ ಎಲ್ಲ ಆಯ್ತು, ಇವಾಗ ಬೆಳಗ್ಗೆ ಬಿಟ್ಟೆ, ಎಲ್ಲ ಪ್ರಾಬ್ಲಮ್ ಹೇಳಿದೆ, ಪ್ರಾಬ್ಲಮ್ ಏನಿಲ್ಲ ಗಾಡೀಲಿ. ಅದು ಒಂದು ಇಂಪಾರ್ಟೆಂಟ್ ನಾನು ಹೇಳೋದೇ ಮರ್ತ್ಬಿಟ್ಟಿದ್ದೀನಿ. <laughs> ಒಳ್ಳೆ ಕತೆ. ಮತ್ತೆ ಮನೆಯವ್ರಿಗೂ ಹೋಗಿ ಮತ್ತೆ ಇಮಿಡಿಯೇಟ್ ರಿಟರ್ನ್ ತೊಗೊಂಬಂದು ಗಾಡಿ ಕೊಟ್ಟೆ. ಅವ್ರದ್ದು ಇನ್ನೊಂದು ಬ್ರಾಂಚ್ ಇದೆಯಂತೆ, ಅಲ್ಲಿಗೆ ಹೋಗಿ ಅದನ್ನ ಸರಿ ಮಾಡ್ಕೊಂಡ್ ಬರ್ತೀವಿ ಅಂತ ಹೋಗಿದ್ದಾರೆ. ಒಂದು ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ಇದೆ ಈ ಕಡೆ, ಇನ್ನೇನು ಬಂದ್ಬಿಡುತ್ತೆ ಗಾಡಿ. ನೋಡಿ ಆ ಗ್ಯಾಪಲ್ಲಿ ನಮ್ಮ ಅಣ್ಣ ಏನೋ ತಿನ್ಬೇಕು ಅಂತ ಕರ್ಕೊಂಬಂದಿದ್ದೀನಿ, ವೆಜ್ ಪಫ್. ನಿಧಾನ ತಿನ್ನೋರು ಕಿತ್ಕೊಳ್ಳಲ್ಲ, ನನಗೆ ಅಲ್ಲೈತೆ, ನಾನು ತಿಂತೀನಿ, ನೀನು ತಿನ್ನು ಆರಾಮಾಗಿ. ಮುಂಚೆ ಎಲ್ಲ ನಾನು ಇದೇ ಥರದ್ದು ಕಸ್ಟಮರ್ ಲಾಂಜಲ್ಲಿ ನಾನು ಸಿಸ್ಟಮ್ಸ್ ರೆಡಿ ಮಾಡ್ತಾ ಇದ್ದೆ, ನೆಟ್ವರ್ಕ್ ಚೆಕ್ ಮಾಡ್ತಾ ಇದ್ದೆ, ಇರೋ ಬಂದಿರೋ ಕಸ್ಟಮರ್ಸ್ಗೆ ವೈಫೈ ಕನೆಕ್ಟ್ ಮಾಡಿಕೊಡ್ತಾ ಇದ್ದೆ. ಈಗ ಒಂದು ಇದೇ ಥರದ ಕಸ್ಟಮರ್ ಲಾಂಜಲ್ಲಿ ನಾನು ಕಸ್ಟಮರ್ ಆಗಿರೋದಕ್ಕೆ I am very happy about it. ಎಲ್ಲ ನಿಮ್ಮಿಂದ. ಹೆಂಗುರ ಏ ಫುಲ್ ಪೇಪರ್ ಇಟ್ಕೊಂಡು ಸ್ಟೈಲ್ ನೋಡು ಗುರು, ಅಪ್ಪ ದೇವ್ರೆ.
ಸ್ಟೈಲಲ್ಲ ಗುರು, ನಂಗೆ ನಿಜವಾಗ್ಲೂ ಓದೋ ಅಭ್ಯಾಸ ಇದೆ.
ನೋಡಿ ಇದು ನಮ್ಮ ಹ್ಯುಂಡೈ ಅದ್ವೈತ್ ಹ್ಯುಂಡೈನ ಕಸ್ಟಮರ್ ಲಾಂಜ್ ಚೆನ್ನಾಗಿ ಮಾಡಿದ. ಸಮಾಚಾರ? ಸೊ ನನ್ನ ಗಾಡಿದು ಅದೇ ಏರ್ ಬ್ಯಾಗ್ದು ಪ್ರಾಬ್ಲಮ್ ಅಂತ ಹೇಳಿದ್ನಲ್ಲ, ಅದನ್ನ ರೆಡಿ ಮಾಡಿದಾರೆ ಈಗ.
ಹೇಳ್ಗುರು ಕೇಳೋಣ. ಹ್ಞೂ.
ಅಂದ್ರೆ ಅದೊಂಥರ ಭಯ ಇತ್ತು ನನಗೆ, ಯಾವಾಗಂದ್ರೆ ಓಪನ್ ಆಗ್ಬಿಟ್ರೆ ಕಷ್ಟ, ಆಮೇಲೆ ಯಾಕೆ ಬೇಕು ಅಂತ. ಸೊ ಈಗ ಕ್ಲಿಯರು, ನೆಮ್ಮದಿಯಾಗಿ ಸ್ವಲ್ಪ ಆರಾಮಾಗಿ ಗಾಡಿ ಓಡಿಸ್ಬೋದು. ಸೀಟ್ ಮುಂದಕ್ಕೆ. ಹಾಂ ಓಕೆ. ಸೊ ನಮ್ಮ ಗಾಡಿಯ ಸರ್ವಿಸ್ ಬಿಲ್ಲು ನೋಡ್ಬೋದು. ಇಲ್ಲಿ first free service, dry wash, free charges, general ಚೆಕಪ್ಗೆ ಎಲ್ಲದಕ್ಕೂ ಸೇರಿ zero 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 service charge complete zero bill ಇದು. ಸೊ ಗಾಡಿ ತಗೋಬೇಕಾದ್ರೆ ಹೇಳಿದರು ನಿಮಗೆ ಸರ್ವೀಸು ಫಸ್ಟ್ ಸರ್ವಿಸ್ ಫ್ರೀ ಇರುತ್ತೆ ಅಂತ. ಸೊ ಹಂಗೆ ಮಾಡಿಕೊಟ್ಟಿದ್ದಾರೆ. Thanks ಹೇಳ್ಬೇಕು ಅಡ್ವೈಸರ್ಗೆ. ಹಂಗೆ ಒಂದು ಪಿಕ್ಚರು ಇದು ಟೀಸರು ಟ್ರೈಲರ್ ಇದ್ದಂಗೆ, ಇದು teaser, second free service trailer, ಅದಾದಮೇಲೆ ಫಿಲಮಲ್ಲಿ ಅವರು ಫಸ್ಟ್ ಹಾಫು ಸೆಕೆಂಡ್ ಹಾಫು. ಅದು ಹೆಂಗೆ ಅಂದರೆ first free service second free service ಬರುತ್ತಲ್ಲ, ಅಂದರೆ ಅದೆಲ್ಲ ಆದಮೇಲೆ ಪೇಯ್ಡ್ ಬರುತ್ತೆ ಗೊತ್ತಾ. ಆವಾಗ ಇದು ನೆನ್ಸ್ಕೊಂಡು ನಗುವುದು ಅಳುವುದು ನೀನೇ ಹೇಳು ಅಂದಂಗಿರುತ್ತೆ. ಸದ್ಯಕ್ಕೆ ಏನು ತೊಂದರೆ ಇಲ್ಲ. ಇನ್ನು ಆಲ್ಮೋಸ್ಟ್ ಇನ್ನು ಹತ್ತು ಸಾವಿರ ಕಿಲೋಮೀಟ್ರ್ ಕವರ್ ಆಗೋವರೆಗೂ ನನಗೆ ಗಾಡಿ ತಗೊಂಡು ಒಂದು ಒಂದು ತಿಂಗಳು ಎಂಟು ಒಂಬತ್ತು ಹತ್ತು ಒಂದು ತಿಂಗಳು ಒಂದು ವಾರ ಆಯಿತು. ಓಡಿಸಿರೋದು ಎಷ್ಟು? ಸಾವಿರದ ಇನ್ನೂರು ಕಿಲೋಮೀಟ್ರು. ಹತ್ತು ಸಾವಿರ ಕಿಲೋಮೀಟ್ರ್ ಓಡಿಸಿದ್ಮೇಲೆ paid service, first paid service.
ಅಲ್ಲಿಗೆ ಇನ್ನು ಹತ್ತು ತಿಂಗಳು.
ಇನ್ನು ಹತ್ತು ತಿಂಗಳು ಬೇಡ, ಒಂದು ಆರು ಮಿನಿಮಮ್ ಆರು ತಿಂಗಳು ಹೋಗೋರು, ಆರು ಇಲ್ಲ ಏಳು ಎಂಟು ತಿಂಗಳು ಮಿನಿಮಮ್.
ಓಕೆ. ಅಲ್ಲ ಗುರು, ಬರೀ ಗಾಡಿ ತಗೊಂಡೆ.
ಸ್ಟಾರ್ಟ್.
ಏನಕ್ಕೆ ಕೇಳಿ ಬಂದಿರೋದು ಈಗ?
ಗೊತ್ತಿಲ್ಲ.
ನೀನು ಜಾಸ್ತಿ ಕಾಟ ಕೊಡ್ತಿದ್ದೆ ಇತ್ತೀಚೆಗೆ, ಅದಕ್ಕೆ ಇದು ಕಾಡಿದು ಆಯ್ತಾ, ಬನ್ನೇರುಘಟ್ಟ ವನ್ಯಜೀವಿ ವಲಯ ಇದು.
ಹ್ಮ್ ಹ್ಮ್
ನೀನು ಎಲ್ಲಾದರೂ ಇಲ್ಲಿ ಬಿಟ್ಬಿಟ್ಟು ಹೋಗ್ಬಿಟ್ರೆ ಸಾಕು ಅಂತ ಅದಕ್ಕೆ ನೋಡ್ತಾ ಇದ್ದೀನಿ, ಒಳ್ಳೆ ಜಾಗ ನೋಡ್ತಾ ಇದ್ದೀನಿ.
ಹೌದೌದು,
ಹಿಂಗೆ ಬಿಟ್ಟರೆ ರಿಟರ್ನ್ ಬರ್ಬಾರ್ದು ಮನೆಗೆ, ನೀನು ಇಲ್ಲೇ ಲಾಕು. ಅದಕ್ಕೆ ಎಲ್ಲಾದ್ರೂ ಬಿಟ್ಬಿಟ್ಟು ಬಿಡ್ತೀನಿ ನಿನ್ನ, ಆಯ್ತಾ? ಹಾಂ, ಬರಬಾರ್ದು ಇನ್ನ.
ಆಯ್ತು.
ಮೊಬೈಲ್ ಎಲ್ಲ ಕಿತ್ಕೊಂಡ್ಬಿಡ್ತೀನಿ, ಮೊಬೈಲ್ ಎಲ್ಲ ಕಿತ್ಕೊಂಡು ಮೊಬೈಲ್ ಎಲ್ಲ ಕಿತ್ಕೊಂತೀನಿ, ನೀನು ಇಲ್ಲೇ ಇರೋ, ನನ್ನ ಮನೆಗೆ ಹೋಗ್ತೀನಿ.
ಹ್ಮ್ ಈ ಕಾರ್ಡ್ನ ಮೇಂಟೈನ್ ಮಾಡೋರು ಇರ್ತಾರಲ್ಲ, ಅವ್ರು ನನ್ನ ಕಾಟಕ್ಕೆ ಇವತ್ತು ಸಾಯಂಕಾಲನ ಮನೆ ಸೇರಿಸ್ತಾರೆ.
ಹಾಂ,
ನಿನ್ ಸಾವು ಸಭ.
ಅಲ್ಲ, ನೀನು ಕಾರ್ಡ್ನ ಮೇಂಟೈನ್ ಮಾಡೋರು ನಿನ್ನ ಕಣ್ಣಿಗೆ ಕಾಣಬೇಕಲ್ಲ.
ನಾನು ಇಲ್ಲೇ ರೋಡಿಗೆ ಕೂತ್ಕೊಂತೀನಿ,
ನಾನು ನಾನು ತೊಗೊಂಡು ಒಳಗಡೆ ಬಿಟ್ಟು ಬರ್ತೀನಲ್ಲ,
ನಿನ್ಗೆ ಎಂಟ್ರಿ ಇಲ್ಲ, ಅಲ್ಲಿ ಆನಿಮಲ್ಸ್ ಇದೆ ಅಂತ.
ನನಗೆ ಎಂಟ್ರಿ ಇಲ್ಲ ಅಂದ್ರೂ ಕ ಹೆಂಗಾದ್ರೂ ಮಾಡಿ ಹೋಗ್ಬಿಟ್ಟು ನೀನು ಬಿಟ್ಟು ಬರ್ತೀನಿ.
ಇನ್ನು ಏನಿಲ್ಲ ಅಂತಿಲ್ಲ ಗುರು, ಮದ್ವೆನೂ ಆಗಿಲ್ಲ, ಹಿಂಗಂತ ಇದೀಯಾ?
ಅದೇ ಅದೇ ಅದಕ್ಕೇನೆ ಸೇಫ್ ಆಗಿರೋಣ ಅಂತ.
ಹಾ
ಹ್ಞೂ, ಕಾರ್ಡ್ ನೋಡಿ ನೋಡಿ ಸಾಕಾಯ್ತು ನನಗೂ, ನಿಂದು ಯಾಕೋ ಜಾಸ್ತಿ ಆಯ್ತು ಇತ್ತೀಚೆಗೆ, ಅದಕ್ಕೆ. ಏನೋ ಇವಾಗ ನಾವಿರೋದು ಬಂದು ಬನ್ನೇರುಘಟ್ಟ ಫಾರೆಸ್ಟ್, ಡೀಪ್ ಫಾರೆಸ್ಟ್ ಅಲ್ಲ, ಇನ್ನೂ ಒಂದು ಇಪ್ಪತ್ತ್ ಮೂವತ್ತು ಕಿಲೋಮೀಟರ್ ಡೀಪ್ ಫಾರೆಸ್ಟು. ಬಟ್ ಈ ಜಾಗ ನೋಡಿದ್ರೆ ನಿಮಗೆ I think idea ಬರ್ಬೋದು ಇದು ಯಾವ ಜಾಗ ಅಂತ. ಸೊ ಇಲ್ಲಿ ಕರೆಂಟ್ ತಂತಿಗಳೆಲ್ಲ ಹಾಕ್ಬಿಟ್ಟಿದ್ದಾರೆ. Because ಈ ಜಾಗ ಏನು ನೋಡ್ತಿದ್ದೀರಾ ಆ ಕಡೆ ಬಂದು ಬೆಟ್ಟದ ತುದಿ ಅದು, ಓಕೆನಾ. ಇಲ್ಲಿ ತುಂಬ ಜನ ಬಂದ್ಬಿಟ್ಟು ನೋಡಿ, ಇಲ್ಲೇ ನೋಡ್ತಾ ಇದೀರಲ್ಲ, ಎಣ್ಣೆ ಬಾಟ್ಲು ಎಲ್ಲ ಹಾಕಿದ್ದಾರೆ. ಸೊ ಈ ಥರ ಇಲ್ಲೆಲ್ಲ ಬಂದು ಕುತ್ಕೊಂಡು ಎಣ್ಣೆ ಹೊಡೆಯೋದೆಲ್ಲ ಮಾಡ್ತಿದ್ರಂತೆ. ಸೊ ಎಷ್ಟೋ ಜನ ಅಲ್ಲಿ ಬಿದ್ದಿರೋದು ಉಂಟಂತೆ. ಸೊ ಹಂಗಾಗಿ ಇಲ್ಲಿ ತಂತಿಗಳಾಕಿ ಇಲ್ಲಿ ನೋಡಿ, ಇಲ್ಲಿ ಅಯ್ಯೋ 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 ಸ್ವಾಮಿ, ಎಷ್ಟು ಅಧ್ವಾನ ಮಾಡ್ತಾರೆ ಗುರು ಜನಗಳು, ತುಂಬಾ ಅಧ್ವಾನ ಇವೆಲ್ಲ, ಸಿಕ್ಕಾಪಟ್ಟೆ ಅಧ್ವಾನ ನೋಡಿ. ಹಿಂಗೆಲ್ಲ ಹಾಳು ಮಾಡಾಕಿದ್ರೆ ನೋಡಿ, ಎಲ್ಲ ಪ್ಲಾಸ್ಟಿಕ್ ಬಾಟಲ್ಲು, ಎಣ್ಣೆ ಬಾಟಲ್ಲು, ಏನೇನ್ ಬೇಕೆಲ್ಲ ಇದೆ ಇಲ್ಲಿ. ಬಿಟ್ರೆ ಸಂಸಾರಣೆ ಮಾಡ್ಬಿಡ್ತಾರೆ ಇಲ್ಲಿ. ನಮ್ಮ ಗಾಡಿ ನೋಡಿ ಅಲ್ಲಿ ನಿಂತಿದೆ, ಫ್ರೀ ಆಗಿದೆ ರೋಡ್, ಎಷ್ಟು ಪ್ರಶಾಂತವಾಗಿದೆ ನೋಡಿ. ನೀನು ಇಲ್ಲೇ ಬಿಟ್ಟು ಹೋಗ್ತೀನಿ. ಹಾ, ಇಲ್ಲೇ ಇದ್ಬಿಡು, ಯಾಕೆ ಸುಮ್ಮನೆ ನೀನು ಮನೆಗೆ ಬರ್ತೀಯ ತಲೆ ತಿನ್ಕೊಂಡು?
ಎಷ್ಟು ಚೆನ್ನಾಗಿದೆ.
ಯಾವಾಗಲೂ ತಲೆ ತಿನ್ನೋಕ್ಕೆ ಬರ್ತೀಯ ನೀನು ಮನೇಲಿದ್ರೆ. ಇಲ್ಲಿ ಇದ್ಬಿಡು, ನಾನು ಹೋಗ್ತೀನಿ, ಬರಲಾ? ಬಾಯ್. ನಿಜ ಹೇಳ್ತಿದ್ದೀನಿ ನಾನು.
ಸುಮ್ಮನೆ ವಾಪಸ್.
ಏ ಈ ಕಾಡೊಳಗಡೆ ಬಂದ್ಬಿಟ್ರೆ ಮನುಷ್ಯ ಕೋತ್ ಕೋತಿ ಹಂಗೆ ಆಡ್ತಾನೆ ಅನ್ನೋದಕ್ಕೆ ನೀವು ನೋಡಿದ್ರಲ್ಲ ಗಲೀಜುಗಳು, ಅದೇ ಸಾಕ್ಷಿ. ಇವಳು ಹಂಗೆ ಆಡ್ತಾಳೆ ಅಲ್ಲೇ. ನಿಜ ಹೇಳು, ನೀ ಮರ ಹತ್ಬೇಕು ಅಂತ ಅನ್ನಿಸ್ತಿದೆಯಾ ಇಲ್ವಾ?
ಇಲ್ಲ, ನಮ್ ಮೊದ್ಲೇ ಭಯ ಬರಲ್ಲ.
ನಿಜ ಹೇಳು, ಪರವಾಗಿಲ್ಲ.
ಮರ ಹತ್ತಕ್ ನಾವೇನ್ ಕೋತಿನ?
ಹಾ, ಅದ್ರ ತರನೇ ಇದೆ ಹೆಸರು.
ಎಂಟ್ ಕೊಡ್ಬೇಡ ಆಮೇಲೆ ಮತ್ತೆ.
ಗೊತ್ತಾಗಿದೆ ತುಂಬಾ ಜನಕ್ಕೆ ನಿನ್ನ ಹೆಸರು.
ಹೌದಾ?
ಎಷ್ಟು ಜನಕ್ಕೆ ಹೆಸರು ಗೊತ್ತಾಗಿದೆ ಇವಳದು ಕಮೆಂಟ್ ಮಾಡಿ. ಕಿಸಿಯದ್ ನೋಡು.
ಬಟ್ ಕ್ಲೌಡ್ ನೋಡಿ ಎಷ್ಟು ಅಲ್ಟಿಯಾಗಿ ಕಾಣಿಸ್ತಾ ಇದೆ.
ಅಲ್ಲ ಚೆನ್ನಾಗಿ.
ಹ್ಮ್
ಓ ಅಲ್ಲ ಹಾಕ್ಬೇಕಿತ್ತು ನಾವು. ಹ್ಮ್ ಎತ್ಕೋ. ನಂಗೆ ಬೇಡ, ನಂಗೆ ಬೇಡ, ನೀನ್ ತಿಂದು ನಂಗೆ ಬೇಡ, ನಂಗೆ ಬೇಡ ಅಲ್ಲ, ಏನೈತಿ ಅಂತ ಸಾಕು.
ಸುಮ್ ತಿನ್ನು
ಇವಳು ನೋಡ್ರಿ, ಗಂಜಿ ಇರೋ ಕಾಯಿ ಹೇಳಿದ್ವಿ, ನಾನ್ ಬಂದಿದ್ದು ಗಂಜಿ ಇಲ್ಲ, ಫಸ್ಟ್ ಕೊಟ್ಟಿದ್ದು ಅಂದ್ಬಿಟ್ಟು ಅದನ್ನು ಕೊಟ್ಬಿಟ್ಲು. ಗಂಜಿ ಇರೋದು ಇವಳು ತಿಂತಾವಳೆ.
ತಿನ್ನ, ನಾನೇನು ಒಳಗೋಗಿ ನೋಡಿ. ಉಪ್ಪು ಖಾರ ಬೇಕಾ?
ಹ್ಞೂ ಹಂಗ್ ಬೇಕು.
ಒಂದ್ ಸೈಡ್ ಹಾಕಿ, ಇನ್ನೊಂದ್ ಸೈಡ್ ಬೇಡ.
ಯಾಕೆ
ಹ್ಮ್ ಯಮ್ಮಿ.
ದಪ್ಪ ಇದೆ ಅಲ್ಲ.
ಒಂಥರ ಕೊಬ್ಬರಿ ತಿನ್ನೋ
ನಮ್ಮ ಹುಡುಗರಿಗೆಲ್ಲ ಒಂದು ಆಸೆ ಏನಂದ್ರೆ, ನಮ್ಗೆಲ್ಲ ಈ five star hotel, star hotel, ದೊಡ್ಡ ದೊಡ್ಡ ಹೋಟ್ಲಿಗೆ ಕರ್ಕೊಂಡೋಗಿ ತಿನ್ಸು ಅಂತ ಆ ಹುಡುಗಿ ಬೇಡ. ಫುಟ್ಪಾತ್ ಅಲ್ಲಿ ಏನ್ ಬೇಕಾದ್ರೂ ತಿನ್ನಕ್ ಫ್ರೀಡಮ್ ಇರಬೇಕು, ಅಡ್ಜಸ್ಟ್ ಆಗ್ಬೇಕು ಅಂತ. ಸೊ ನಮ್ದು ಹಂಗೇನೆ ಅದೇನೆ. ಹಾ ಹ್ಮ್ come on come on come on come on.
ನಮ್ಮಂಗೇನಪ್ಪ.
ಓಹ್ ಆಮೇಲೆ ಅಯ್ಯೋ ಅಯ್ಯೋ
ಓಕೆ,
ಟ್ರೈ ಮೂರ್ ಟ್ರೈ
ಗಂಡ್ಮಗು ಸ್ಟಾರ್ಟ್. ಇಲ್ಲ, ಫಸ್ಟ್ ಟ್ರೈಗೆ ಆಗ್ಬೇಕು. ಗಂಡ್ಮಗು ಗಂಡ್ಮಗು. ಓ
ಹೆಂಗೆ?
ಓ ಓ
ಕಣ್ಣಾಕ್ಬಿಟ್ಟಿದ್ಯಾ ನೀನು, ಕಣ್ಣಾಕ್ಬಿಟ್ಟಿದ್ಯಾ ನೀನು, ಕಣ್ಣಾಕ್ಬಿಟ್ಟೆ ನೀನೀಗ.
ಇವತ್ತಿಗಾಗುತ್ತಾ? ಇವತ್ತಿಗಾಗತ್ತಾ? ಏ ಓ ಗಂಡ್ಮಗು ಗಂಡ್ಮಗು ಓ ಫೈನ್.